ಭಾನುವಾರ ಜಿಲ್ಲಾಡಳಿತ ಹಾಗೂ ಬಂಜಾರ ಸಂಘದಿಂದ ಕುವೆಂಪು ಕಲಾಮಂದಿರದಲ್ಲಿ ನಡೆದ ಸಂತ ಶ್ರೀ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೇಳನೇ ಜಯಂತಿ ಕಾರ್ಯಕ್ರಮವನ್ನು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಸಮಾನತೆ, ಶೋಷಣೆ ಮುಕ್ತ ಮಾಡಿ ಮಾನವೀಯ ಮೌಲ್ಯಗಳನ್ನು ಬಿತ್ತುವ ಮೂಲಕ ಸಮಸಮಾಜ ನಿರ್ಮಿಸಬೇಕು ಎಂಬ ಕಾರಣಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ, ಹದಿನೇಳನೇ ಶತಮಾನದಲ್ಲಿ ಶ್ರೀ ಸಂತ ಸೇವಾಲಾಲ್, ಇಪ್ಪತ್ತೊಂದನೇ ಶತಮಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಕುವೆಂಪು ಮತ್ತಿತರೆ ಮಹನೀಯರು ಸಮಾಜ ಸುಧಾರಣೆಗೆ ಹೋರಾಟ ಮಾಡಿದ್ದಾರೆ. ಸತ್ಯ, ಅಹಿಂಸೆ ಪಾಲನೆ ಸೇವಾಲಾಲ್ ಅವರ ಧ್ಯೇಯವಾಗಿತ್ತು ಎಂದು ಹೇಳಿದರು.
ಸಂತ ಸೇವಾಲಾಲ್ ಅವರ ವಿಚಾರಧಾರೆಗಳು, ಅವರು ನಡೆದು ಬಂದ ದಾರಿಯನ್ನ ಬಹಳ ವಿವರವಾಗಿ ಹೇಳಿದರು. ಹಾಗಾಗಿ ಮತ್ತೆ ಮತ್ತೆ ಅದನ್ನ ಬಹಳ ವಿವರವಾಗಿ ಹೇಳಿದ್ದಾರೆ. ಇನ್ನು ನಮ್ಮ ರಾಮನಾಯಕರು ಮಾತನಾಡುವ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಸೇರಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಒಟ್ಟಾಗಿ ಮಾಡ್ತಾ ಇರೋದು ಬಹಳ ಸಂತೋಷ ಅಂತ ಹೇಳಿದ್ರಿಂದ ನಾನು ರಾಮಾನಾಯಕ ಹಾಗೂ ಅವರ ಇಡೀ ಸಮಾಜಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೇವಾಲಾಲರದು ಇದು ಇನ್ನೂರ ಎಂಬತ್ತೇಳನೇ ಜಯಂತಿ. ನಮ್ದು ಭಾರತ ದೇಶ ಪ್ರಪಂಚದಲ್ಲಿ ವೈವಿಧ್ಯತೆಯಲ್ಲಿ ವಿವಿಧತೆಯಲ್ಲಿ ವೈವಿಧ್ಯತೆಯನ್ನು ಒಂದು ಹೊಂದಿರತಕ್ಕಂಥ, ಸಂಸ್ಕೃತಿಯಲ್ಲಿ ವಿವಿಧ ಸಮುದಾಯಗಳನ್ನು ಹೊಂದಿರತಕ್ಕಂಥ, ಹಲವಾರು ಧರ್ಮಗಳನ್ನು ಹೊಂದಿರತಕ್ಕಂಥ, ತಮ್ಮದೇ ಆದ ಮಾನೀಯರನ್ನ ಗೌರವಿಸುವ ಪರಂಪರೆಯನ್ನು ಉಳ್ಳಂತ ದೇಶ ಪ್ರಪಂಚದಲ್ಲಿ ಯಾವ್ದಾರ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಒಂದು ಪರಂಪರೆಯಲ್ಲಿ ಹಲವಾರು ಮಹಾಪುರುಷರು ನಮ್ಮ ನಾಡು, ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದಂತಹ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು, ಅದೇ ರೀತಿ ಹದಿನೈದನೇ ಶತಮಾನದಲ್ಲಿ ಕನಕದಾಸರು, ಅದೇ ರೀತಿ ಹದಿನೇಳನೇ ಶತಮಾನದಲ್ಲಿ ಸಂತ ಸೇವಾಲಾಲರು, ಹತ್ತೊಂಬತ್ತನೇ ಶತಮಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಇಪ್ಪತ್ತನೇ ಶತಮಾನದಲ್ಲಿ ನಮ್ಮ ಜಿಲ್ಲೆಯಲ್ಲೇ ಹುಟ್ಟಿ, ಅಂದ್ರೆ ಅಧಿಕೃತವಾಗಿ ಕುವೆಂಪು ಹುಟ್ಟಿದ್ದು ಕುಪ್ಪಳ್ಳಿ ಆದ್ರೂ ಕುವೆಂಪು ಅವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೊಡುಗೆ ಗ್ರಾಮದಲ್ಲಿ. ಇಂಥ ಎಲ್ಲ ಮಹನೀಯರ ಜಯಂತಿಗಳನ್ನ ಸರ್ಕಾರ ಎಲ್ಲರನ್ನೊಟ್ಟಾಗಿ ಸೇರಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಕೇವಲ ಇದೊಂದು ಉತ್ಸವ ಮಾಡುವಂಥದ್ದಲ್ಲ ಅಥವಾ ಸಾಂಪ್ರದಾಯಿಕ ಉತ್ಸವ ಮಾಡುವಂಥದ್ದಲ್ಲ, ಇದು ಅವರಲ್ಲಿದ್ದಂಥ ಮಾನವೀಯತೆ ಮತ್ತೆ ಸಮಾಜ ಸುಧಾರಣೆಯ ಸಂದೇಶ ಏನಿತ್ತು ಆ ಮಹಾಪುರುಷರಲ್ಲಿ, ಆ ಸಮಾಜ ಸುಧಾರಣೆಯ ಸಂದೇಶವನ್ನ ಸಾರೋದ್ರ ಮುಖಾಂತರ ಮುಂದಿನ ಯುವ ಮುಂದಿನ ಯುವ ಪೀಳಿಗೆಗೆ ತಲುಪಿಸುವ ಕಾರ್ಯಕ್ಕೋಸ್ಕರ ಈ ಜಯಂತಿಯನ್ನು ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂತ ಸೇವಾಲಾಲರು ಅವರು ಬಹುಶಃ ಹೊನ್ನಾಳಿ ತಾಲೂಕಿನ ಒಂದು ಚಿಕ್ಕ ತಾಂಡ್ಯದಲ್ಲಿ ಸಾವಿರದ ಏಳುನೂರ ಮೂವತ್ತೊಂಬತ್ತನೇ ಇಸ್ವಿನಲ್ಲಿ ಹುಟ್ಟುತ್ತಾರೆ. ಮೊದಲೇ ತಾಂಡ್ಯದಲ್ಲಿ ಹುಟ್ಟುವಂತ ಜನ ಎಲ್ಲ ಬಡವರು ಇರ್ತಾರೆ. ವ್ಯಾಪಾರ ಒಂದು ಮೂಲ ಉದ್ದೇಶ ಆದ್ರೂ ಅವರೆಲ್ಲ ತಾಂಡ್ಯದಲ್ಲಿ ಬೇರೆ ಬೇರೆ ರೀತಿ ಕೃಷಿ ಕೃಷಿ ಕಾರ್ಮಿಕರಾಗಿ ಬದುಕನ್ನ ಬಾಳುವಂತ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಅವತ್ತು ಬಹುಶಃ ಬಹಳ ದಿನಗಳ ನಂತರ ಭೀಮಾನಾಯಕ ಮತ್ತೆ ಧರ್ಮಣಿ ಬಾಯಿಯವರಿಗೆ ಮಕ್ಕಳು ಇಲ್ಲದೆ ಇದ್ರು ಅವತ್ತು ಒಂದು ಶಿವನ ಆಶೀರ್ವಾದದಿಂದ, ಮಾರಿಕಾ ಮತ್ತೆ ಮಾರಿಕಾದೇವಿ ಆಶೀರ್ವಾದದಿಂದ ಜನಿಸಿದ ಈ ಒಂದು ಸೇವಾಲಾಲ್ ಅವನು ಶಿವನ ಭಕ್ತನಾಗಿ ಬೆಳೆತಾನೆ, ಶಿವನ ಭಕ್ತನಾಗಿ ಆರಾಧಕನಾಗ್ತಾನೆ, ವಿಚಾರಗಳನ್ನ ತಿಳಿತಾನೆ, ಆ ಎಲ್ಲರ ಒಂದು ಕಷ್ಟಗಳಿಗೆ ಮುರುಗುವ ದೇಹ ಮನಸ್ಸು ಅವನಲ್ಲಿರ್ತದೆ. ಅವನು ಶಿವನ ಆರಾಧಕನಾಗಿದ್ರಿಂದಲೇ ಏನೋ ಯೋಗ ಯೋಗ ಇವತ್ತು ಮಹಾಶಿವರಾತ್ರಿ ದಿವಸ ಅವರ ಜಯಂತಿಯನ್ನು ಆಚರಣೆ ಮಾಡುವ ಒಂದು ಸುಯೋಗ ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಂತ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಎಲ್ಲವನ್ನೂ ಪಾಲಿಸಕ್ಕಾಗತ್ತೆ ಅಂತ. ಆದ್ರೆ ಒಂದಷ್ಟು ಅವರ ತತ್ವೋಪದೇಶಗಳನ್ನ ಪಾಲಿಸೋದು ಇವತ್ತು ನಮಗೆ, ನಿಮಗೆ, ನಮ್ಮ ಮುಂದಿನ ಪೀಳಿಗೆಗೆ ಅವಶ್ಯಕತೆ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೊದಲನೇದು ಸತ್ಯ ಮತ್ತೆ ಅಹಿಂಸೆ. ಸತ್ಯ ಮತ್ತು ಅಹಿಂಸೆ ಅವರ ಒಂದು ಸತ್ ತತ್ವೋಪದೇಶ ಆಗಿರ್ತದೆ. ಇನ್ನೊಂದು ಸಮಾನತೆ, ಇನ್ನೊಂದು ಮಾನವೀಯ ಮೌಲ್ಯ. ನೋಡಿ, ಸತ್ಯ ಮತ್ತು ಅಹಿಂಸೆ ಅಂತ ಹೇಳಿದ್ರೆ ಇನ್ನೊಬ್ಬರಿಗೆ ಹಿಂಸೆ ಕೊಡ್ದಲೆ ಬದುಕದೆ ಒಂದು ಅಹಿಂಸೆ. ಮತ್ತು ಪ್ರತಿಯೊಬ್ಬರಿಗೂ ಒಳಿತನ್ನ ಬಯಸುತ್ತಾರೆ. ಮತ್ತೆ ಯಾರಿಗೂ ಸುಳ್ಳು ಹೇಳದೆ, ಮೋಸ ಮಾಡದೆ ಸತ್ಯವಂತೆ ಹೇಳಿ ಬದುಕಬೇಕು ಅನ್ನೋ ಒಂದು ಧ್ಯೇಯೋದ್ದೇಶ ಅವ್ರದ್ದಾಗಿರ್ತದೆ. ಇನ್ನು ನಿಮಗೆಲ್ರಿಗೂ ಗೊತ್ತಿದೆ, ಬಹುಶಃ ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಈ ದೇಶದಲ್ಲಿ ಕೆಲವು ಸಂಪ್ರದಾಯವಾದಿಗಳ ಕೈಯಲ್ಲಿ ನಮ್ಮ ಧರ್ಮ ಇತ್ತು. ಕೆಲವು ಸಂಪ್ರದಾಯವಾದಿಗಳ ಕೈಯಲ್ಲಿ ನಮ್ಮ ಧರ್ಮ ಇದ್ದಾಗ ಏನು ಶೋಷಿತ ವರ್ಗ ಅಂತ ನಾವು ನೀವೆಲ್ಲ ಇದ್ದೇವಲ್ಲ, ಶೋಷಿತ ವರ್ಗ ಅಂತ ನಾವು ನೀವು ಇದ್ದೇವಲ್ಲ, ಈ ಶೋಷಿತ ವರ್ಗಗಳಿಗೆ ಅವತ್ತಿದ್ದ ವರ್ಣಭೇದ ನೀತಿ, ಲಿಂಗ ತಾರತಮ್ಯ ತಾರತಮ್ಯ ಅದರ ನಡುವೆ ಅವತ್ತು ಹುಟ್ಟಿದಂಥವರು, ಅವತ್ತು ಹುಟ್ಟಿದ ಮಹಾಪುರುಷರು, ಅದು ಹನ್ನೆರಡನೇ ಶತಮಾನದ ಜಗಜ್ಯೋತಿ ಬಸವೇಶ್ವರರು ಇರ್ಬೋದು, ಅಥವಾ ಹದಿನೇಳನೇ ಶತಮಾನದಲ್ಲಿ ಹುಟ್ಟಿದ ಸಂತ ಸೇವಾಲಾಲ್ ಇರ್ಬೋದು, ಹತ್ತೊಂಬತ್ತನೇ ಶತಮಾನದಲ್ಲಿ ಹುಟ್ಟಿದ ಅಂಬೇಡ್ಕರ್ ಇರ್ಬೋದು. ಇವರೆಲ್ಲ ಹೋರಾಟ ಮಾಡಿದ್ದು ಸಮಾನತೆಗಾಗಿ. ಹೇಳಿ, ಸಮಾನತೆಗಾಗಿ. ಸಮಾನತೆ ಅಂದ್ರೆ ಯಾವುದು? ಸಮಾನತೆ ಅಂದ್ರೆ ಯಾವುದು? ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನೆ ಮಾಡ್ತಾರೆ. ಆ ಸಂವಿಧಾನ ರಚನೆ ಮಾಡಿದಾಗ ಅದರೊಳಗಡೆ ಒಂದಷ್ಟು ಸಂಪ್ರದಾಯವಾದಿಗಳಿರ್ತಾರೆ. ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಏನು, ಯಾಕೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದ್ರೆ, ಜಗಜ್ಯೋತಿ ಬಸವೇಶ್ವರರು ಹೇಳಿದಾಗ, ಸಂತ ಸೇವಾಲಾಲ್ ಹೇಳಿದ್ದಕ್ಕೆ ಅಧಿಕೃತವಾದ ಸರ್ಕಾರದ ಸೀಲ್ ಬಿದ್ದಿರಲಿಲ್ಲ. ಅದಕ್ಕೆ ಅಧಿಕೃತವಾದ ಸರ್ಕಾರದ ಸೀಲ್ ಬಿದ್ದಿದ್ದು ಸ್ವಾತಂತ್ರ್ಯ ನಂತರ ಸಂವಿಧಾನ ರಚನೆ ಮಾಡಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನೆ ಮಾಡಿದಾಗ ಹೇಳ್ತಾರೆ ಅಂಬೇಡ್ಕರ್ ಅವರಿಗೆ ಕೆಲವರು ಸಂಪ್ರದಾಯವಾದಿಗಳು, ಮಹಿಳೆಯರಿಗೆ ಮತದಾನದ ಹಕ್ಕು ಬೇಡ, ಬಡವರಿಗೆ ಮತದಾನದ ಹಕ್ಕು ಬೇಡ, ಕೇವಲ ದೊಡ್ಡ ದೊಡ್ಡ ಶ್ರೀಮಂತರು ಜಮೀನ್ದಾರಿ ಮಾತ್ರ ಮತದಾನದ ಹಕ್ಕು ಕೊಡೋಣ ಅಂತಾರೆ. ಆದ್ರೆ ಅಂಬೇಡ್ಕರ್ ಹೇಳ್ತಾರೆ, ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಬಡವ, ಸಾಮಾನ್ಯ ರೈತ, ಮಹಿಳೆ ಅವರಿಗೂ ಒಂದು ಮತ, ದೊಡ್ಡ ಜಮೀನ್ದಾರನಿಗೂ ಒಂದೇ ಒಂದು ಮತ, ಎರಡಕ್ಕೂ ಒಂದೇ ಸಮ ಅಂತೇಳಿ ಕಾನೂನು ಪ್ರಕಾರ ಸಂವಿಧಾನದಲ್ಲಿ ಬದುಕರಲ್ಲ, ಅದು ಸಮಾನತೆ.
ಎಂಎಲ್ಸಿ ಸಿಟಿ ರವಿ ಮಾತನಾಡಿ, ಸಂತ ಸೇವಾಲಾಲರು ಬದುಕಿದ್ದಾಗ ಮಾಡಿದ್ದ ಸಮಾಜಮುಖಿ ಕಾರ್ಯಗಳಿಂದ ಸಮಾಜಕ್ಕೊಂದು ಆತ್ಮಶಕ್ತಿಯ ಜಾಗೃತಿ ಮೂಡಿದೆ. ಶ್ರೀಮಂತಿಕೆಯಿಂದಿದ್ದ ಬಂಜಾರ ಸಮಾಜ ಕಾಲದ ಪರಿಸ್ಥಿತಿಗೆ ಸಿಲುಕಿ ಇಂದು ನಿಕೃಷ್ಟ ಸ್ಥಿತಿಯಲ್ಲಿದೆ. ಲಮಾಣಿ ಭಾಷೆ ಮತ್ತು ಸಂಸ್ಕೃತಿ ಉಳಿಸಲು ನಾನು ಕನ್ನಡ ಮತ್ತು ಸಂಸ್ಕೃತಿ ಸಚಿವನಾಗಿದ್ದಾಗ ಬಂಜಾರ ಅಕಾಡೆಮಿ ಸ್ಥಾಪನೆ ಮಾಡಿದ್ದೇನೆ ಎಂದರು.
ಆ ಶಿವ ನಮ್ಮಿಂದ ಒಳ್ಳೆಯ ಕೆಲಸವನ್ನು ಮಾಡಿಸಿ ನಮ್ಮೆಲ್ಲರಿಗೂ ಆಶೀರ್ವದಿಸಲಿ ಅಂತೇಳಿ ಈ ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೋಡಿ, ಭಾರತೀಯ ದರ್ಶನಗಳು ನರನೇ ಹರನಾಗೋದಕ್ಕೆ ಅವಕಾಶ ಕೊಟ್ಟಿದ್ದಾವೆ, ನರನೇ ನಾರಾಯಣನಾಗೋದಕ್ಕೆ ಅವಕಾಶ ಕೊಟ್ಟಿದ್ದಾವೆ. ನಾವೀಗ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಲ್ಲ, ಅವರ ಇನ್ನೂರ ಎಂಬತ್ತೇಳನೇ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಅವರು ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಜನ್ಮ ಎತ್ತಿದವರು, ಬದುಕಿದ್ದು ಅರವತ್ತೇಳು ವರ್ಷ. ಸಾವಿರದ ಎಂಟುನೂರ ಆರರಲ್ಲಿ ದೇಹವಾದ ದೇಹವನ್ನು ಅಗಲ್ತಾರೆ, ಧ್ಯೇಯವಾಗಿ ಅಲ್ಲ. ಅವರು ಬದುಕಿದ್ದಾಗ ಮಾಡಿದ ಸಮಾಜಮುಖಿ ಕಾರ್ಯ ಪರಿವರ್ತನೆ ಸಮಾಜಕ್ಕೊಂದು ಆತ್ಮಶಕ್ತಿಯ ಜಾಗೃತಿಯನ್ನು ಉಂಟು ಮಾಡಿತು. ಈ ಸಮಾಜ ಒಂದು ಕಾಲದಲ್ಲಿ ಶ್ರೀಮಂತಿಕೆಯನ್ನ ಹೊಂದಿದ್ದಂಥ, ಸೈನ್ಯಕ್ಕೆ ನೆರವಾಗಿ ಸಾವಿರಾರು ಯುದ್ಧಗಳಲ್ಲಿ ಸೈನ್ಯಕ್ಕೆ ಸಹಾಯ ಮಾಡಿದಂಥ ಒಂದು ವೀರೋಚಿತವಾಗಿರ್ತಕ್ಕಂಥ ಒಂದು ಸಮಾಜ. ಇಂಥ ಒಂದು ಸಮಾಜ ಕಾಲದ ಪರಿಸ್ಥಿತಿಗೆ ಸಿಲುಕಿಬಿಡ್ತು. ಕಾಲದ ಪರಿಸ್ಥಿತಿಗೆ ಸಿಲುಕಿ ಶ್ರೀಮಂತಿಕೆಯನ್ನು ಕಳ್ಕೊಂಡು ಬದುಕಿಗಾಗಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿಗೆ ತಲುಪಿತು. ಬುದ್ಧಿಶಕ್ತಿಗೇನು ಕಡಿಮೆ ಇಲ್ಲ, ಅದರ ಅವಕಾಶ ವಂಚಿತವಾಗಿತ್ತು, ಪರಿಸ್ಥಿತಿಯ ಪಿತೂರಿಗೆ ಸಿಲುಕಿತ್ತು. ಆ ರೀತಿ ಪರಿಸ್ಥಿತಿಯ ಪಿತೂರಿಗೆ ಸಿಲುಕಿದ ಸಮಾಜ ಅವಕಾಶ ಸಿಕ್ಕಿದಾಗ ಹೇಗೆ ತನ್ನ ವೈಭವವನ್ನು ಗಳಿಸಿಕೊಳ್ಳಬಲ್ಲದು ಅನ್ನೋದಕ್ಕೆ ಇವತ್ತು ಸಮಾಜದಲ್ಲಿ ಅತಿ ಹೆಚ್ಚು ಶಿಕ್ಷಿತರು, ಮೇಧಾವಿಗಳು, ವಿವಿಧ ಕ್ಷೇತ್ರಗಳಲ್ಲಿ ಅಸಾಮಾನ್ಯ ಸಾಧನೆ ಮಾಡ್ತಿರೋದನ್ನು ನಾವು ಗಮನಿಸಬಹುದು. ಈ ರೀತಿ ಒಂದು ಸಾ ಒಂದು ಆತ್ಮವಿಶ್ವಾಸವನ್ನು ಮೂಡಿಸೋದಕ್ಕೆ ನೆರವಾದವರು ಸೇವಾಲಾಲ್ ಮಹಾರಾಜರು. ಅವರು ತಮ್ಮತನದ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದರು.
ಕಾರ್ಯಕ್ರಮದಲ್ಲಿ ಬಂಜಾರ ಸಮಾಜದ ಮುಖಂಡ ರಾಮನಾಯ್ಕ, ಸಿಡಿಎ ಅಧ್ಯಕ್ಷ ಎಚ್ಪಿ ಮಂಜೇಗೌಡ, ನಗರಸಭೆ ಉಪಾಧ್ಯಕ್ಷೆ ಲಲಿತಾಬಾಯಿ ರವಿನಾಯಕ್, ಉಪತಹಶೀಲ್ದಾರ್ ಪ್ರಸನ್ನ, ಬಂಜಾರ ಸಂಘದ ಮುಖಂಡರಾದ ಲಾಲಾಸಿಂಗ್, ಆನಂದ ನಾಯ್ಕ ಮತ್ತಿತರರು ಉಪಸ್ಥಿತರಿದ್ದರು.
Isiri Today, voice of democracy.